Calcium deficiency ಅನ್ನೋದು ಸಣ್ಣ ಸಮಸ್ಯೆ ಅಲ್ಲ. 30+ ಏಜ್ ಆಗ್ತಿದ್ದಂಗೆ ಕ್ಯಾಲ್ಸಿಯಂ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ಶಾಕಿಂಗ್ ವಿಚಾರ ಏನಂದ್ರೆ, ಇತ್ತೀಚೆಗೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೂ ಕ್ಯಾಲ್ಸಿಯಂ ಕೊರತೆ ಕಾಣಿಸ್ತಾ ಇದೆ. ಈ ಕ್ಯಾಲ್ಸಿಯಂಗೆ ಬೆಸ್ಟ್ ಸೋರ್ಸ್ ಹಾಲು ಅನ್ನೋದೇನೋ ಗೊತ್ತು, ಆದ್ರೆ ಹಾಲ್ಗಿಂತನೂ ಜಾಸ್ತಿ ಕ್ಯಾಲ್ಸಿಯಂ ಸಿಗೋ 4 ಬೆಸ್ಟ್ ಫುಡ್ ಸೋರ್ಸ್ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಸ್ತೀನಿ. Welcome to GSS Maadhyama. Bone problem, muscle pain, ಹಲ್ಲಿನ ಪ್ರಾಬ್ಲಮು, ಕೂದಲಿನ ಸಮಸ್ಯೆ, ಉಗುರು ವೀಕ್ ಆಗೋದು, ಹೆಣ್ಮಕ್ಳಿಗಂತೂ ಪ್ರೀಮೆನ್ಸ್ಟ್ರುವಲ್ ಸಿಂಡ್ರೋಮ್, ಪದೇ ಪದೇ ಆಯಾಸ ಆಗಿ ಏನ್ ಕೆಲಸ ಮಾಡೋಕ್ಕೂ ಮೂಡಿಲ್ಲ ಅನ್ಸೋದು, ಇದೆಲ್ಲ ಆಗ್ತಿದ್ರೆ ನಿಮ್ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕ್ಯಾಲ್ಸಿಯಂ ನಮ್ ದೇಹಕ್ಕೆ ಅಗತ್ಯವಾಗಿ ಬೇಕಿರೋ ಮಿನರಲ್. ನಮ್ ಬಾಡಿಲಿ ಆಲ್ಮೋಸ್ಟ್ 99% ಕ್ಯಾಲ್ಸಿಯಂ ನಮ್ಮ ಮೂಳೆಲಿ ಮತ್ತೆ ನಮ್ಮ ಹಲ್ಲಲ್ಲಿರುತ್ತೆ. ಅವುಗಳನ್ನ ಸ್ಟ್ರಾಂಗ್ ಆಗಿ ಇರೋ ಥರ ಮಾಡೋದೇ ಈ ಕ್ಯಾಲ್ಸಿಯಂ. ಇದ್ರ ಜೊತೆಗೆ ಮಸಲ್ಸ್ ಮೂವ್ಮೆಂಟ್, ನಮ್ಮ ಮೆದುಳು ಮತ್ತೆ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೆ ಮೆಸೇಜ್ ಕಳಿಸೋಕೆ, ನರ್ವಸ್ ಸಿಸ್ಟಮ್ಗೆ ಕೆಲವೊಂದು ಹಾರ್ಮೋನ್ಸ್ ರಿಲೀಸ್ ಆಗೋದಕ್ಕೆ, ಈ ಎಲ್ಲಾ ಫಂಕ್ಷನ್ಸ್ಗೂ ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಇರಲೇಬೇಕು. ಹಾಗಿದ್ರೆ ಒಬ್ಬ ಮನುಷ್ಯನಿಗೆ ಡೈಲಿ ಎಷ್ಟು ಕ್ಯಾಲ್ಸಿಯಂ ಬೇಕು ಅಂತ ನೋಡೋದಾದ್ರೆ, 9ರಿಂದ 18 ವರ್ಷ ವಯಸ್ಸಿನವ್ರಿಗೆ 1300 mg ಬೇಕು. 19ರಿಂದ 50 ವರ್ಷದ ವಯಸ್ಸಿನವ್ರಿಗೆ 1000 mg ಬೇಕು ದಿನಕ್ಕೆ. ಡೈಲಿ ಬೇಕಿರೋದಕ್ಕಿಂತ ತೀರಾ ಕಮ್ಮಿ ಕ್ಯಾಲ್ಸಿಯಂ ಇದ್ರೆ, ಅಂಡ್ ನಾನು ಆಗ್ಲೇ ಹೇಳಿದ ಸಮಸ್ಯೆಗಳನ್ನ ನೀವೇನಾದ್ರೂ ಎದುರಿಸ್ತಾ ಇದ್ರೆ ನಿಮಗೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇದೆ ಅಂತ ಅರ್ಥ. ವಯಸ್ಸಾಗ್ತಾ ಹೋದಂಗೆ ಕ್ಯಾಲ್ಸಿಯಂ ಜಾಸ್ತಿ ಬೇಕು, ಬಟ್ ಇಲ್ಲೇನಾಗ್ತಾ ಇದೆ ಅಂದ್ರೆ ಕ್ಯಾಲ್ಸಿಯಂ ಕಮ್ಮಿ ಆಗ್ತಾ ಇದೆ ವಯಸ್ಸಾಗ್ತಾ ಆಗ್ತಾ. ಇನ್ನು ಕೆಲವರಿಗೆ ಮಕ್ಕಳಿರುವಾಗ್ಲೇನೆ ಶುರುವಾಗೋಗುತ್ತೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ. ಒಂದು ಸರ್ವೆ ನಡೆಯುತ್ತೆ, ಅದರಲ್ಲಿ 2428 ಸ್ಕೂಲ್ ಮಕ್ಕಳಲ್ಲಿ ಕ್ಯಾಲ್ಸಿಯಂ ರೇಂಜ್ ಎಷ್ಟಿದೆ ಅನ್ನೋ ಟೆಸ್ಟ್ ಮಾಡ್ತಾರೆ. ಅದರಲ್ಲಿ 59.9% ಅಂದ್ರೆ ಆಲ್ಮೋಸ್ಟ್ 60% ಮಕ್ಕಳಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇದೆ ಅನ್ನೋದು ಕಂಡು ಬಂದಿದೆ. ಕ್ಯಾಲ್ಸಿಯಂ ಕೊರತೆ ಯಾಕಾಗತ್ತೆ ನೋಡೋಣ. ಕ್ಯಾಲ್ಸಿಯಂ ಇರೋ ಊಟನ ಸರಿಯಾಗಿ ಮಾಡದೇ ಇದ್ದಾಗ ಆಗತ್ತೆ. ಕ್ಯಾಲ್ಸಿಯಂ ರಿಚ್ ಇರೋ ಊಟ ಮಾಡಿದ್ರೂ ನಮ್ ಜೀರ್ಣಕ್ರಿಯೆ ವ್ಯವಸ್ಥೆ ಸರಿ ಇಲ್ಲದೆ ಇದ್ದಾಗ ಕೂಡ ಆಹಾರದಲ್ಲಿರೋ ಕ್ಯಾಲ್ಸಿಯಂ ನಮ್ ದೇಹ ಕರೆಕ್ಟ್ ಆಗಿ ಹೀರ್ಕೊಳ್ಳೋದಿಲ್ಲ, ಆಗ್ಲೂ ಕ್ಯಾಲ್ಸಿಯಂ ಸಿಗೋದಿಲ್ಲ. ಇದ್ರ ಜೊತೆಗೆ hormonal imbalance, lifestyle changes, junk food ತಿನ್ನೋದು, ಸಕ್ಕರೆ ಅಂಶ ಅಧಿಕ ಇರುವಂತದನ್ನ ತಿನ್ನೋದು, ವಿಟಮಿನ್ ಡಿ ಕೊರತೆ ಮತ್ತೆ ಜೆನೆಟಿಕ್ ಫ್ಯಾಕ್ಟರ್ಸ್ ಕೂಡ ಇದಕ್ಕೆ ರೀಸನ್ ಆಗ್ಬೋದು. ಕ್ಯಾಲ್ಸಿಯಂ ಕಮ್ಮಿ ಆದ್ರೆ ಚೆನ್ನಾಗಿ ಹಾಲು ಮತ್ತೆ ಹಾಲಿನ ಪದಾರ್ಥ ತಗೊಂಡ್ ಬಿಡೋಣಪ್ಪ ಅಂತ ಅನ್ಕೊಳ್ತೀವಿ. ಆದ್ರೆ ಹಾಲ್ಗಿಂತಾನು ಹೆಚ್ಚಿನ ಕ್ಯಾಲ್ಸಿಯಂ ಹೊಂದಿರೋ 4 ಬೆಸ್ಟ್ ಫುಡ್ ಬಗ್ಗೆ ಈಗ ನಾನ್ ತಿಳಿಸ್ತೀನಿ. ಒಂದ್ ಲೋಟ ಹಾಲಲ್ಲಿ ಅಂದ್ರೆ ಒಂದು 100 ಗ್ರಾಮ್ ಅಂತ ತಗೊಂಡ್ರೆ 100 ಗ್ರಾಮ್ ಹಾಲಲ್ಲಿ 125 ಮಿಲಿಗ್ರಾಮ್ ಕ್ಯಾಲ್ಸಿಯಂ ಇರುತ್ತೆ. ಆದ್ರೆ ಈಗ ನಾನ್ ಹೇಳಕ್ ಹೋಗ್ತಿರೋ ಫುಡ್ ಸೋರ್ಸ್ ಅದಕ್ಕಿಂತ ಜಾಸ್ತಿ ಕ್ಯಾಲ್ಸಿಯಂನ ಹೊಂದಿದೆ. ಸೊ ಅದೆಲ್ಲ ಯಾವುದು ಅಂತ ನೋಡೋಣ. ಮೊದಲನೇದು ರಾಗಿ. 100 ಗ್ರಾಮ್ ರಾಗಿಲಿ 345ರಿಂದ 350 ಮಿಲಿಗ್ರಾಮ್ ಅಷ್ಟು ಕ್ಯಾಲ್ಸಿಯಂ ಇರುತ್ತೆ. ಅಂದ್ರೆ ಹಾಲಿಗಿಂತ ಆಲ್ಮೋಸ್ಟ್ ಡಬಲ್. ಇದು ನಮ್ಮ ಮೂಳೆನ ಸ್ಟ್ರಾಂಗ್ ಇರಿಸೋದಕ್ಕೆ, ಹಲ್ಲಿನ ಸ್ಟ್ರೆಂತ್ಗೆ ಸಪೋರ್ಟ್ ಮಾಡುತ್ತೆ, ಮೂಳೆಗೆ ಸಂಬಂಧಪಟ್ಟ ಆಸ್ಟಿಯೋಪೊರೋಸಿಸ್ನ ತಡೆಗಟ್ಟುತ್ತೆ. ಅಷ್ಟೇ ಅಲ್ಲ, ಇದು ಐರನ್ ಮತ್ತೆ ಮೆಗ್ನೀಷಿಯಂನಂತ ಮಿನರಲ್ಸ್ನಲ್ಲೂ ಕೂಡ ರಿಚ್ ಇರೋದ್ರಿಂದ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಫೈಬರ್ ರಿಚ್ ಆಗಿರೋದ್ರಿಂದ ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ. ಎರಡನೇದು ಎಳ್ಳು. 100 ಗ್ರಾಮ್ ಎಳ್ಳಲ್ಲಿ 780ರಿಂದ 975 mg ಅಷ್ಟು ಕ್ಯಾಲ್ಸಿಯಂ ಇರುತ್ತೆ. ಅಂದ್ರೆ ಹಾಲಿಗಿಂತಾನು 8 ಪಟ್ಟು ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗಿರೋ ಮ್ಯಾಗ್ನೀಷಿಯಂ, ಮ್ಯಾಂಗನೀಸ್ ಮತ್ತೆ ಜಿಂಕ್ ಕೂಡ ಇದ್ರಲ್ಲಿರುತ್ತೆ. ಇದು ನಮ್ಮ ಬಾಡಿನಲ್ಲಿ ಕ್ಯಾಲ್ಸಿಯಂನ ಸರಿಯಾಗಿ ಹೀರ್ಕೊಳ್ಳೋದಿಕ್ಕೆ ಸಹಾಯ ಮಾಡುತ್ತೆ. ಅದರಲ್ಲೂ ಮಹಿಳೆಯರಿಗೆ ಇದು ಕ್ಯಾಲ್ಸಿಯಂನ ಬೆಸ್ಟ್ ಫುಡ್ ಸೋರ್ಸ್. ನೆಕ್ಸ್ಟ್ ಹುರುಳಿಕಾಳು. 100 ಗ್ರಾಮ್ ಹುರುಳಿನಲ್ಲಿ ಸುಮಾರು 280ರಿಂದ 300 ಮಿಲಿಗ್ರಾಮ್ ಅಷ್ಟು ಕ್ಯಾಲ್ಸಿಯಂ ಇರುತ್ತೆ. ಪ್ರೋಟೀನ್, ಐರನ್ ಇಂದಾನು ಇದು ರಿಚ್ ಆಗಿರುತ್ತೆ. ಬೇರೆ ಬೇಳೆಕಾಳುಗಳಿಗೆ ಹೋಲಿಸಿದ್ರೆ ಹುರುಳಿ ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ ಅನ್ನ ಹೊಂದಿರುತ್ತೆ. 100 ಗ್ರಾಮ್ ಹಾಲಿಗೆ ಹೋಲಿಸಿದ್ರು ದುಪ್ಪಟ್ಟು, ಡಬ್ಬಲ್ ಇದೆ ಇದರಲ್ಲಿ ಕ್ಯಾಲ್ಸಿಯಂ. ಇದು ಆರೋಗ್ಯಕರ ಮೂಳೆ ರಚನೆಗೆ ಬೆಸ್ಟ್ ಫುಡ್. ನಾಲ್ಕನೇದು ನುಗ್ಗೆ ಸೊಪ್ಪು. ಡ್ರಮ್ ಸ್ಟಿಕ್ ಎಲೆ ಅಂತೀವಿ, ಮೊರಿಂಗಾ ಎಲೆಗಳು ಅಂತ ಕೂಡ ಕರಿತೀವಿ ಇದನ್ನ. 100 ಗ್ರಾಮ್ ನುಗ್ಗೆ ಸೊಪ್ಪಲ್ಲಿ ಸುಮಾರು 300ರಿಂದ 315 mg ಅಷ್ಟು ಕ್ಯಾಲ್ಸಿಯಂ ಇರುತ್ತೆ. ಹಾಗಾಗಿ ಇದು ಕೂಡ ನಮ್ಮ ಮೂಳೆಯ ಆರೋಗ್ಯಕ್ಕೆ ಬೆಸ್ಟ್ ಫುಡ್ ಆಗಿದೆ. ನಾನಿವಾಗ ಹೇಳಿದ್ದ 4 ಐಟಮ್ಸ್ ನ್ಯಾಚುರಲ್ ಆಗಿ ತುಂಬಾ ಈಸಿಯಾಗಿ ಸಿಗುವಂಥದ್ದು. ಇವುಗಳನ್ನ ನಿಮ್ಮ ಫುಡ್ ರೊಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಕ್ಯಾಲ್ಸಿಯಂ ಸಿಗೋದ್ರ ಜೊತೆಗೆ ಬೇರೆ ಬೇರೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಇಂಥದ್ದೇ ಇನ್ನೊಂದಷ್ಟು ಹೆಲ್ತ್ ಇನ್ಫಾರ್ಮೇಶನ್ಗಾಗಿ ಫಾಲೋ ಮಾಡಿ GSS ಮಾಧ್ಯಮ, ಕನ್ನಡದ best health and wellness channel.